ಹಬ್ಬದ ಥರ ಮಾಡ್ತೀವಿ, ಓಕೆನಾ? ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮದುವೆ ಮಾಡ್ತಾ ಇದ್ದೀವಿ. ಆದರೆ ನಿನ್ನ ಮಗಳು ಒಂದು ವರ್ಷನೂ ಅಲ್ಲಿ ಬದುಕ್ತಾ ಇಲ್ಲ, ಒಂದು ವರ್ಷನೂ ಸುಖ ಕಾಣ್ತಾ ಇಲ್ಲ. ನಿನ್ನ ಮಗನ ಜೀವನದಲ್ಲಿ ನೆಮ್ಮದಿ ಇಲ್ಲ ಮದುವೆ ಮೂಲಕ. ಅಷ್ಟೊಂದು ಕೋಟಿ, ಅಷ್ಟೊಂದು ಲಕ್ಷ ಹಣ ಖರ್ಚು ಮಾಡಿ ಮದುವೆ ಮಾಡೋ ಬದಲು ಒಂದು 100 ಜನಕ್ಕೆ ಕರೆದು ನಿನ್ನ ಮದುವೆ ಛತ್ರದಲ್ಲಿ 100 ಜನ ಬಡವರಿಗೆ ನೀನು ಆಹಾರ ಕೊಡುವುದಾದ್ರೆ ಅವ್ರೇನಂತಾರೆ ಗೊತ್ತಾ? ಏನಂತಾರೆ ಗೊತ್ತಾ? ಅಷ್ಟು ಜನ ನಿನ್ನ ಸಂಬಂಧಿಕರು ಬಂದು ತಿಂದು ಉಂಡು ಒಂದೇ ಒಂದು ಉಪ್ಪು ಖಾರದ ವಿಷಯದಲ್ಲಿ ಎತ್ತಿ ಆಡುವಂತ ಈ ಮನುಷ್ಯರನ್ನು ನೀನು ಕರೆಯದೆ ಬಡವರನ್ನು ಕರೆದು ನೀನು ಊಟ ಹಾಕುವುದಾದರೆ ಆ ರುಚಿಕರವಾದಂಥ ಅಷ್ಟೊಂದು ಔತಣ ಬೇಡ, ಅಷ್ಟೊಂದು ರುಚಿಕರವಾದಂಥದ್ದು ಅಷ್ಟೊಂದು ಒಂದು ಐಟಮ್ಗಳನ್ನು ಮಾಡಿಸೋದು ಬೇಡ. ಕೇವಲ ಅನ್ನ ಸಾರು, ಕೇವಲ ಅನ್ನ ಸಾರು ಹಾಕಿದ್ರೆ 100 ಜನ ಊಟಕ್ಕೆ ಏನಂತಾರೆ ಗೊತ್ತಾ? ದೇವರು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ, ದೇವರು ನಿಮಗೆ ಬೆಂಗಾವಲಾಗಿರಲಿ, 100 ವರ್ಷ ನೀವು ಸುಖವಾಗಿ ಬಾಳಿ, ನಿಮ್ಮ ಮನೆ ಕುಟುಂಬದಲ್ಲಿ ಯಾವುದೇ ಬಿರುಕು ಬರದೇ ಇರೋ ಥರ ಸುಖವಾಗಿ ಬಾಳಿ ಅಂತ ಹರಿಸ್ತಾರೆ ಅವರು. ಹೌದು ಪ್ರಿಯರೇ, ಹರಿಸ್ತಾರೆ ಅವರು. ನಿನ್ನ ಸಂಬಂಧಿಕನು ಹರಿಸಲ್ಲ, ನಿನ್ನ ಜಾತಿ ಜನಾಂಗದವರು ನಿನ್ನ ಮದುವೆ, ನಿನ್ನ ಮಗಳ ಮದುವೆ, ನಿನ್ನ ಮಗನ ಮದುವೆನೂ ಹರಿಸಲ್ಲಪ್ಪ. ತಿಂದು ಉಂಡು ಏನೋ ಏಂತ್ರಲ್ಲೋ ಒಂದು ತಪ್ಪನ್ನ ಹೇಳಿ ಹೋಗ್ತಾರೆ ಅವರು. ಆದರೆ ಅಲ್ಲಿ ಕರೆದು ನೀನು 100 ಜನಕ್ಕೆ ಬಡವರಿಗೆ ಊಟ ಹಾಕಿದ್ರೆ ಆ 100 ಜನರ ಪ್ರಾರ್ಥನೆ ಕೂಗು ದೇವ್ರು ಕೇಳ್ತಾರೆ. ಯಾಕಂದ್ರೆ ಬಡವರಿಗೆ ದಯೆ ತೋರಿಸುವವನು ದೇವರಿಗೆ ಸಾಲ ಕೊಟ್ಟಂತೆ ಅಂತೆ, ದಿಕ್ಕಿಲ್ಲದವರನ್ನು ಪರಾಂಬರಿಸುವವನು ಧನ್ಯನು ಅಂತೆ. ಅವನು ಕಷ್ಟ ಕಾಲದಲ್ಲಿದ್ದಾಗ ದೇವರು ಅವನು ಸಹಾಯ ಮಾಡ್ತಾರಂತೆ. ಯಾಕಂದ್ರೆ ಬಡವರಿಗೆ ಸಹಾಯ ಮಾಡಿದ್ದಾನಲ್ಲ ಆತನು. ಬಡವರಿಗೆ ಬಟ್ಟೆ ಇಲ್ಲದಾಗ ಬಟ್ಟೆ ಕೊಟ್ಟಿದ್ದಾನಲ್ಲ, ಅದಕ್ಕೋಸ್ಕರ ದೇವ್ರು ಕಾಪಾಡ್ತಾರೆ. ಅಂದ್ರೆ ಬಡವನು ದೇವ್ರ ಮಗನು ಅವನು, ಅದಕ್ಕೋಸ್ಕರ ದೇವ್ರು ನಿನ್ನನ್ನು ಕಾಪಾಡೋದು. ಬಡವನು ದಿಕ್ಕಿಲ್ಲದವನು ಯಾರು? ಅವನು ಕೂಡ ದೇವ್ರ ಮಗನಲ್ವಾ? ದೇವ್ರ ಮಗನಲ್ವಾ? ಆ ರೀತಿ ಬದುಕುವಂತ ದೇವರು ಚಿನ್ನ, ಬೆಳ್ಳಿ, ವೈಡೂರ್ಯ ಆಸ್ತಿಗಳನ್ನು ಮಡಗಿದ್ದಾರೆ. ಕೆಳಗಡೆ ನೋಡಿ, ಸ್ವಲ್ಪ ಸ್ಥಳವನ್ನು ಬಿಡದೆ ದೇಶದ ಮಧ್ಯದಲ್ಲಿ ತಾವೇ ತಾವಾಗಿ ವಾಸಿಸುವವರ ಗತಿಯನ್ನು ಏನು ಹೇಳಲಿ? ನನ್ನ ಕಿವಿಯಲ್ಲಿ ಸೇನಾಧೀಶ್ವರನಾದ ಯೆಹೋವನ ಒಂದು ಮಾತು ಬಿದ್ದಿದೆ. ಯೆಶಾಯ ಎಂಬುವಂಥ ಪ್ರವಾದಿಯ ಕಿವಿಗೆ ದೇವರ ಒಂದು ಮಾತು ಬಿದ್ದಿದೆ. ಏನು? ಒಂದು ವಾಸಿಸುವವರೇ ಇದಲ್ಲದೆ ಖಂಡಿತವಾಗಿ 9 ಕೆಳಗಡೆ ವಚನ, ನನ್ನ ಕಿವಿಯಲ್ಲಿ ಸೇನಾಧೀಶ್ವರನಾದ ಯೆಹೋವನ ಒಂದು ಮಾತು ಬಿದ್ದಿದೆ, ನೋಡಿರಿ, ಸೊಗಸಾದ ಅನೇಕ ದೊಡ್ಡ ಮನೆಗಳು ವಾಸಿಸುವವರೇ ಇಲ್ಲದೆ ಖಂಡಿತವಾಗಿ ಹಾಳಾಗುವವು. ಅನೇಕ ದೊಡ್ಡ ಮನೆಗಳಲ್ಲಿ ವಾಸಿಸುವವರೇ ಇಲ್ಲದೆ ಖಂಡಿತವಾಗಿ ಹಾಳಾಗುವವು. ಏಕೆಂದರೆ 10 ಎಕರೆ ಭಾಗವಾಯಿತು, ಭೂಮಿಯು 4 ಕೊಳಗದಷ್ಟು ದ್ರಾಕ್ಷಾರಸವನ್ನು ಯೂಯುವುದು, ಬಿತ್ತಿದ ಒಂದು ಕಂಡುಗ ಬೀಜದಿಂದ ಇಕ್ಕಳ ದವಸವು ಬರುವುದು. ಇದೇ ಪ್ರೇರೆ.
ಅದೇ ಹೇಳ್ತಾ ಇದ್ದಾರಲ್ವ ದೇವರು, ಒಂದು ಕ್ಷಣದಲ್ಲಿ ಇಲ್ಲದೆ ಹೋಗುವಿರಿ, ಭಿಕಾರಿ ಆಗುವಿರಿ, ದುರ್ಗತಿ ಬರುವುದು. ಯಾವಾಗ? ಸತ್ತಾಗ ಏನು ಇಲ್ಲದವನಾಗಿ ಈ ಲೋಕವನ್ನು ಬಿಟ್ಟು ಹೋಗ್ತೀಯ. ಏನು ಇಲ್ಲದವನಾಗಿ ಬರಿಗೈಯಾಗಿ ಹೋಗ್ತೀಯ. ಅದಕ್ಕೆ ಭಕ್ತನು ಆಡಿದ ಪ್ರಿಯರೇ, ಸುನಿಲ್ ಸುಂಟಾಕಿ ಅವರು ಏನೂ ತಂದಿಲ್ಲ ಹುಟ್ಟುವಾಗಲೇ, ಒಯ್ಯೋದೇನೂ ಇಲ್ಲ ಸತ್ತು ಹೋಗುವಾಗಲೇ. ಮಣ್ಣಿಂದಲೇ ದೇವರು ನಿನ್ನನ್ನು ರೂಪಿಸಾನೆ, ಸತ್ತ ಮೇಲೆ ತಿರುಗಿ ಮಣ್ಣಿಗೆ ಸೇರುವಿ. ಪಾಪವೂ ಇಲ್ಲದ ಆತ್ಮ ದೇವರ ಬಳಿಗೆ ಸೇರುವುದು. ಅಂದ್ರೆ ಪಾಪ ಅಂದ್ರೆ ಏನು? ಬಡವರಿಗೆ ದಿಕ್ಕು ತೋರಿಸದೆ, ನಿನ್ನ ಸುತ್ತಮುತ್ತಲಿರುವಂಥ ಬಡವರಿಗೆ ನಿನ್ನಲ್ಲಿರುವುದನ್ನು ಕೊಟ್ಟು ಅವರನ್ನು ಸಂತೈಸದೆ, ದಿಕ್ಕಿಲ್ಲದವರನ್ನು ನೀನು ದೋಚಿಕೊಂಡ ಕಾರಣ ನಿನ್ನ ಆತ್ಮವು ಪಾತಾಳಕ್ಕೆ ಹೋಗುವುದು. ಅಲ್ಲಿ ಭಿಕಾರಿಯಾಗಿ ಅಲಿಬೇಕಾಗುತ್ತೆ. ಸತ್ಯವೇದ ಗ್ರಂಥದಲ್ಲಿ ಅವನ ಕುರಿತು ಒಂದು ವಿಷಯ ಬರೆದಿದೆ ಪ್ರಿಯರೇ. ಐಶ್ವರ್ಯವಂತನು ಸತ್ತ ನಂತರ ಅವನ ಆತ್ಮವು ಅಧೋಲೋಕಕ್ಕೆ ಹೋದಂಥ ವಿಷಯವನ್ನು ಬೈಬಲ್ ಗ್ರಂಥದಲ್ಲಿ ಬರೆಯಲ್ಪಟ್ಟಿದೆ. ಪ್ರಪಂಚದಲ್ಲಿ ಯಾವ ಗ್ರಂಥದಲ್ಲೂ ಇಂಥ ಸನ್ನಿವೇಶಗಳು, ಇಂಥ ಸತ್ಯದ ಮಾತುಗಳು ಇದ್ದಿದ್ದು ಇದ್ದ ಹಾಗೆ ಬರ್ಸಿಲ್ಲ. ಕಲ್ಪನೆ ಕತೆಗಳು ಮುಚ್ಚಿಟ್ಟು ಬಚ್ಚಿಟ್ಟು ಸಸ್ಪೆನ್ಸ್ ಆಗೋ ಏನು ಮಡಗಿಲ್ಲ, ಎಲ್ಲ ಓಪನ್ ಸ್ಟೇಟ್ಮೆಂಟ್. ಐಶ್ವರ್ಯವಂತನು ಬಡವನನ್ನು ನೋಡದಂತೆ ಕಾರಣಕ್ಕೆ ಎಲ್ಲೋಗಿದ್ದಾನೆ ಗೊತ್ತಾ? ಒಂದು ಸಾರಿ ನೋಡೋಣ. ಲೂಕನು ಬರೆದ ಸುವಾರ್ತೆ ಎನ್ನುವಂಥ ಸತ್ಯವೇದ ಗ್ರಂಥದಲ್ಲಿ ಒಂದು ಸಾರಿ ಪ್ರಿಯರೇ, ನೀವು ಪ್ಲೇಸ್ಟೋರಲ್ಲಿ ಹೋಗಿ ಕನ್ನಡ ಬೈಬಲ್ ಅಥವಾ ತೆಲುಗು ಬೈಬಲ್ ಅಥವಾ ತಮಿಳು ಬೈಬಲ್, ನೀವು ಯಾವ ಜನಾಂಗ ಯಾವ ಒಂದು ಭಾಷೆಯವರಾಗಿದ್ದೀರೋ ಆ ಭಾಷೆಯ ಒಂದು ಬೈಬಲನ್ನು ಡೌನ್ಲೋಡ್ ಮಾಡ್ಕೊಂಡು ನೋಡಿ ಪ್ರಿಯರೇ. ಈ ಮಾತುಗಳು ಸತ್ಯವಾಗಿ ಇರುವುದೇ ಹೇಳ್ತಾ ಇದ್ದೀನಿ ಪ್ರಿಯರೇ. ಲೂಕನು ಬರೆದ ಸುವಾರ್ತೆ 16ನೇ ಅಧ್ಯಾಯ 19ನೇ ವಚನದಿಂದ ನೋಡಿಕೊಳ್ಳೋಣ. ಐಶ್ವರ್ಯವಂತನಾದ ಒಬ್ಬ ಮನುಷ್ಯನಿದ್ದನು. ಅವನು ಸಕಲಾತಿ ನಯವಾದ ನಾರುಮಡಿ ಮುಂತಾದ ವಸ್ತ್ರಗಳನ್ನು ಧರಿಸಿಕೊಂಡು ಪ್ರತಿದಿನವೂ ವೈಭವದೊಡನೆ ಸುಖ ಸಂತೋಷ ಪಡುತ್ತಿದ್ದನು. ಐಶ್ವರ್ಯವಂತನಾದ ಒಬ್ಬ ಮನುಷ್ಯನ ಏನ್ ಮಾಡ್ತಿದ್ದ? ರೇಷ್ಮೆ ಬಟ್ಟೆಗಳು, ಈಗಿನ ಕಾಲದಲ್ಲಿ ಏನಂತಾರೆ, ರೇಷ್ಮೆ ಬಟ್ಟೆ, ಸಕಲಾತಿ ರೇಷ್ಮೆ ಬಟ್ಟೆ, ಅಮೂಲ್ಯವಾದಂಥ ಬಟ್ಟೆಗಳು, ಅಮೂಲ್ಯವಾದಂಥ ಕೋಟ್ಗಳು, ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಕೋಟ್ಗಳು ಈಗಲೂ ನೋಡ್ತಾ ಇದೀವಾ. ಬಡವರ ಹಣವನ್ನು ದೋಚ್ಕೊಂಡು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂಥ ಬಟ್ಟೆಗಳನ್ನು ಹಾಕ್ತಾ ಇದ್ದಾರೆ ಮನುಷ್ಯ. ಯಾಕೆ?
ಭೂಮಿ ಮೇಲೆ ಎಷ್ಟೋ ಜನ ಬಟ್ಟೆಯೇ ಇಲ್ಲದೆ ಅರೆಬೆತ್ತಲೆಯಾಗಿ ಓಡಾಡ್ತಾ ಇದಾರಲ್ಲ, ಅನ್ನವೇ ಇಲ್ಲದೆ ಹಸಿವಿನಿಂದ ಬಳಲ್ತಾ ಇದಾರಲ್ಲ, ಅವ್ರನ್ನ ನೋಡಿ ಹೇಗೆ ಮನಸ್ಸು ಬರುತ್ತೆ ಪ್ರಿಯರೇ ಇಂಥ ಅಮೂಲ್ಯವಾದಂಥ ಬಟ್ಟೆ ಹಾಕೋದಕ್ಕೆ? ಮನುಷ್ಯನ ಇವರು, ಮನುಷ್ಯರ ಇವರು ಅಥವಾ ಮೃಗಗಳ? ಪ್ರಿಯರೇ, ಸ್ವಜಾತಿಯಾದ ಪ್ರಾಣಿಗಳು ಒಂದು ಆಹಾರ ಸಿಕ್ಕಿದ್ರೆ 3-4 ಜನ ಹಂಚ್ಕೊಂಡು ತಿಂತವೆ. ಕಾಗೆಗಳನ್ನು ನೋಡಿ, ಪಕ್ಷಿಗಳನ್ನು ನೋಡಿ ಪ್ರಿಯರೇ, ಅದಕ್ಕೆ ಒಂದು ಪ್ರಾಣಿ ಒಂದು ಏನೋ ಒಂದು ಆಹಾರ ಸಿಕ್ಕುವಾಗ ಹಂಚ್ಕೊಂಡು ತಿಂತವೆ. ಆದರೆ ಮನುಷ್ಯನು ಎಂಥ ಮೃಗನಾಗಿದ್ದಾನೆ ಅಂದರೆ ಪ್ರಿಯರೇ, ಮತ್ತೆ ಬದುಕೋದಕ್ಕೆ ಬಿಡಲ್ಲ ಬಡವರನ್ನು, ಇನ್ನೂ ಬೇಕು ಇನ್ನೂ ದೋಚ್ಕೋಬೇಕು ಅಂತ ಬಡವರನ್ನು ಇದ್ದಿದ್ದು ದೋಚ್ಕೋತಾ ಇದ್ದಾನೆ ಈ ಮನುಷ್ಯ. ಏನಾಗಿದೆ ಪ್ರಿಯರೇ ಇವ್ರಿಗೆ? ಏನಾಗಿದೆ ಈ ದೇಹಕ್ಕೆ? ಎಂಥ ಒಳ್ಳೆ ಬಟ್ಟೆ ಹಾಕಿದ್ರು ಇದು ಹೋಗೋದು ಅಗ್ನಿಕೊಂಡಕ್ಕೆ, ಬೆಂಕಿಲಿ ಸುಡ್ತಾರೆ ಅಥವಾ ಮಣ್ಣಲ್ಲಿ ಹಾಕ್ತಾರೆ. ಇಷ್ಟೇ ಅಲ್ವಾ ಆಗೋದು? ಇಷ್ಟೇ ಇಷ್ಟೇ ಆಗೋದು ಪ್ರಿಯರೇ. ಏನು ಬರ್ದಿದೆ ನೋಡಿಕೊಂಡು ಒಂದ್ಸರಿ. ಐಶ್ವರ್ಯವಂತನಾದ ಒಬ್ಬ ಮನುಷ್ಯನಿದ್ದನು. ಅವನು ಸಕಲಾತಿ ನಯವಾದ ನಾರುಮಡಿ ಮುಂತಾದ ವಸ್ತ್ರಗಳನ್ನು ಧರಿಸಿಕೊಂಡು ಪ್ರತಿದಿನವೂ ವೈಭವದೊಡನೆ ಸಂತೋಷ ಪಡುತ್ತಿದ್ದನು. ಅವನ ಮನೆಯ ಬಾಗಿಲಲ್ಲಿ ಲಾಜರನೆಂಬ ಒಬ್ಬ ಭಿಕ್ಷಗಾರನಿದ್ದು ಬಿದ್ದುಕೊಂಡಿದ್ದನು. ಇವನು ಮೈತುಂಬ ಹುಣ್ಣಿದ್ದವನು. ಐಶ್ವರ್ಯವಂತನ ಮೇಜಿನಿಂದ ಬಿದ್ದ ಎಂಜಲನ್ನು ತಿಂದು ಹಸಿವು ತೀರಿಸಿಕೊಳ್ಳಬೇಕೆಂದಿದ್ದನು. ಇಷ್ಟು ಮಾತ್ರವಲ್ಲದೆ ನಾಯಿಗಳು ಸಹ ಬಂದು ಅವನ ಹೆಣಗಳನ್ನು ನೆಕ್ಕುವವು. ಪ್ರೇರೆ, ಪ್ರತಿದಿನ ವೈಭವದೊಡನೆ ಆಹಾರ. ಪ್ರೇರೆ, ನೋಡಿದಿರ ರಾಜರ ಮನೆಗಳಲ್ಲಿ ಆಗಿನ ಕಾಲದಲ್ಲಿ ಹೇಗೋ ಟೇಬಲ್ ಫುಲ್ಲು ಥರಥರವಾದಂಥ ಆಹಾರ ತಿನ್ನೋದು ಇಷ್ಟಿಷ್ಟಿಷ್ಟಿಷ್ಟಿಷ್ಟಿಷ್ಟೇ, ಆದರೆ ಇಷ್ಟೆಲ್ಲ ಇರುತ್ತೆ. ಮಿಕ್ಕಿದೆಲ್ಲ ಇಲ್ಲಿ ಬಸ್ಲಿಗೆ ಹಾಕ್ತಾರೆ, ಮೋರಿಗೆ ಹಾಕ್ತಾರೆ. ಅದನ್ನು ತಿನ್ನಬೇಕಂತ ಲಾಜರನೆಂಬ ಭಕ್ತನಿದ್ದಾನೆ ಅಲ್ಲಿ. ಕ್ರೈಸ್ತರಾದಂಥ ನಾವು ಕೂಡ ಅರ್ಥ ಮಾಡ್ಕೋಬೇಕು ಈ ಸನ್ನಿವೇಶಗಳು. ಐಶ್ವರ್ಯವಂತನು ಸಕಲಾತಿ ಬಟ್ಟೆಗಳನ್ನು ಹಾಕಿಕೊಂಡಿರುವಾಗ ಲಾಜರನೆಂಬುವಂಥ ಭಿಕ್ಷೆಗಾರನು, ಅಂದರೆ ಲಾಜರನು ಭಿಕ್ಷೆ ಬೇಡುವಂಥ ಪರಿಸ್ಥಿತಿಯಲ್ಲಿದ್ದಾನೆ ಅಂದರೆ ನಾವೇನು ಅನ್ಕೋತೀವಿ, ಭಕ್ತನಲ್ವಾ ಆತನು? ಈ ಕಾಲದ ಸೇವಕರುಗಳು ಎಂಥ ಬೋಧನೆ ಮಾಡ್ತಾ ಇದ್ದಾರೆ ಅಂದರೆ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ ಅಂದರೆ ಏನು ಅನ್ಕೋಬೇಕು? ಮನೆ ಇರಬೇಕು, ಕಾರ್ ಇರಬೇಕು, ಒಳ್ಳೊಳ್ಳೆ ಬಟ್ಟೆಗಳನ್ನು ಹಾಕ್ಬೇಕಂತ ನೀವು ಹೇಳ್ತೀರಾ. ಇಲ್ಲಿ ಲಾಜರನೆಂಬುವಂಥ ಭಿಕ್ಷೆಗಾರನು ಏನಾಗಿದ್ದಾನೆ ಪರಿಸ್ಥಿತಿ ಅಂದರೆ, ಇವನು ಆಶೀರ್ವಾದಿಸಲ್ಪಟ್ಟವನಲ್ವಾ? ಅಂದರೆ ಪ್ರಿಯರೇ, ಎಲ್ಲ ಉಲ್ಟಾ ಪ್ರಿಯರೇ ಇವರು. ಯಾಕಂದರೆ ಇವ್ರ ಹತ್ರ ಇದೆ, ಇವ್ರ ಹತ್ರ ದೋಚ್ಕೊಂಡಿರೋಂಥ ಹಣ.
ದಶಮ ಭಾಗ ಮೂಲಕ, ಕಾಣಿಕೆ ಮೂಲಕ ದೋಚ್ಕೊಂಡು ದೋಚ್ಕೊಂಡು ಇನ್ನೊಬ್ಬ ಬಡವ ಸೇವಕನಿಗೆ ಸೇವೆ ಕೆಲಸ ಸಹಾಯ ಮಾಡಲ್ಲ. ಎಷ್ಟೋ ಜನ ಸೈಕಲ್ ಹೊಡ್ಕೊಂಡು ಪೈಂಟ್ ಮೂಲಕ ವಾಕ್ಯಗಳನ್ನು ಬರೆಯುವಂಥ ನಿಜವಾದ ಭಕ್ತರು, ನಿಜವಾದ ದೇವರ ಮಕ್ಕಳಿದ್ದಾರೆ, ಅಂಥವ್ರಿಗೆ ಸಹಾಯ ಮಾಡಲ್ಲ. ಎಷ್ಟೋ ಜನ ಸೇವೆ ಮೂಲಕ ಹೋಗುವಾಗ ಪೆಟ್ರೋಲ್ಗಳಿರಲ್ಲ, ಅಂಥವ್ರಿಗೆ ಸೇವೆಗೆ ಸಹಾಯ ಮಾಡಲ್ಲ. ಇದ್ದದ್ದನ್ನೆಲ್ಲ ದೇವರು ನಮಗೇನೆ ಆಶೀರ್ವಾದಿಸಿದ್ದಾರೆ ಅಂತ ನಮ್ಮ ನೆರೆಯವನನ್ನು ನಮ್ಮಂತೆ ಪ್ರೀತಿಸದೆ ಇದ್ದದ್ದನ್ನೆಲ್ಲ ದೋಚ್ಕೊಂಡು ದೋಚ್ಕೊಂಡು ನಮ್ಮ ಮಕ್ಕಳಿಗೆ, ನಮ್ಮ ಹೆಂಡತಿಗೆ, ನಮ್ಮ ವಂಶದವ್ರಿಗೆ ಮಾಡ್ತಾ ಇದೀವಿ ನಾವು. ಯಾರು ದೋಚಿಕೊಳ್ಳುವಂಥ ಸೇವಕರುಗಳು ಏನು ಮಾಡ್ತಾ ಇದ್ದಾರೆ ಹೇಳಿ? ದೇವರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಈ ಐಶ್ವರ್ಯವಂತನ ಹಾಗೆ ಪಾಪ ಅವರು ಸಕಲಾದಿ ಬಟ್ಟೆಗಳನ್ನು ಇಟ್ಕೊಂಡು ಬಡವನಿಗೆ ಒಂದು ಜೋಡಿ ಬಟ್ಟೆಯನ್ನು ಕೊಡದೆ, ಜೊತೆ ಸೇವಕನಿಗೆ ಒಂದು ಏನು ಬಟ್ಟೆಗಳನ್ನು ಕೊಡದೆ ಇದ್ದದ ಬಟ್ಟೆಗಳನ್ನು ಬೀರೋಲೆ ಕೊಳೆ ಹಾಕ್ತಾವ್ರೆ ಅವರು. ಕೊಳೆ ಹಾಕ್ತವ್ರೆ ಪ್ರೇರೆ, ಯಾರಿಗೂ ಕೊಡ್ತಾ ಇಲ್ಲ ಅದು. ಯಾಕೆ? ನಿನ್ನ ಜೊತೆ ಸೇವಕನಲ್ವಾ, ನಿನ್ನ ಹಾಗೆ ಪರಲೋಕ ರಾಜ್ಯವನ್ನು ಕಟ್ಟುವನಲ್ವಾ? ಯೇಸು ಕ್ರಿಸ್ತನೆಂಬುವಂಥ ಮೂಲೆಗಲ್ಲಿಗೆ ಆತನು ಸ್ತಂಭನಾಗಿ ನಿಂತಿಲ್ವಾ? ದೇವರ ಸಭೆಯನ್ನು, ದೇವರ ಸೇವೆಯನ್ನು ಮಾಡುತ್ತಿರುವಂಥ ಸೇವಕನಲ್ವಾ? ಅವನಿಗೆ ಸಹಾಯ ಮಾಡೋದ್ರಿಂದ ಏನು ನಷ್ಟವಾಗುತ್ತೆ ಪ್ರಿಯರೇ? ಏನು ನಷ್ಟ ಆಗುತ್ತೆ ಹೇಳಿ? ಯೇಸು ಸ್ವಾಮಿ ಏನು ಹೇಳಿದ್ದಾರೆ ಪ್ರಿಯರೇ? ನಿಮ್ಮಲ್ಲಿರುವುದನ್ನು ಮಾರಿ ಬಡವರಿಗೆ ಕೊಡಿ ಅಂದರೆ, ಅಪ್ಪ ಅಷ್ಟು ದೊಡ್ಡ ಸೇವೆ ಬೇಡಪ್ಪ, ನಿನ್ನಲ್ಲಿರೋದನ್ನ ಜೊತೆ ಸೇವಕನು ಕೊಡು, ಅಕ್ಕಪಕ್ಕ ಸುತ್ತಮುತ್ತಲಿರುವಂಥ ಜನರಿಗೆ ಸ್ವಲ್ಪ ಸಹಾಯ ಮಾಡು, ದೇವ್ರ ಮೇಲೆ ಒಂದು ಪ್ರೀತಿ ಬರುತ್ತೆ ಅವ್ರಿಗೆ. ಏನಪ್ಪ ನಿಜವಾದ ನಮ್ಮ ಜನಾಂಗದವರು ಯಾರಾದರೂ 100 ರೂಪಾಯಿ ಸಹಾಯ ಮಾಡಿದ್ರೆ ಇರೋರಿಗೆಲ್ಲ ಹೇಳ್ಕೊಬರ್ತಾರೆ. ಕ್ರೈಸ್ತರು 500 ರೂಪಾಯಿ ಸಹಾಯ ಮಾಡಿದ್ರು ಪಕ್ಕದವ್ರಿಗೂ ಗೊತ್ತಾಗದಿರೋ ಥರ ಸಹಾಯ ಮಾಡ್ತಾರೆ, ಯಾರ ಹತ್ರನೂ ಹೇಳ್ಕೊಳ್ಳಲ್ಲ ಅವರು ಅನ್ನೋ ರೀತಿ ನಾವು ಸಹಾಯ ಮಾಡ್ತಾ ಇದ್ದೀವ? ಮಾಡ್ತೀವ ಪ್ರೇರೆ? ಅಂಥ ದೊಡ್ಡ ಮನಸ್ಸು ನಮಗಿದೆಯಾ? ಇರಬೇಕಲ್ವ ಪ್ರೇರೆ? ಈತನ ಭೋಗಪುರುಷನ ಪರಿಸ್ಥಿತಿ ಏನಾಗಿದೆ ಅಂತ ಯೋಚನೆ ಮಾಡಿ ಒಂದು ಸಾರಿ. ಇವನು ಮೈ ತುಂಬ ಹುಣ್ಣೆದವನು ಐಶ್ವರ್ಯವಂತನ ಮೇಜಿನಿಂದ ಬಿದ್ದ ಎಂಜಲನ್ನು ತಿಂದು. ಅಂದ್ರೆ ಪ್ರೇರೆ, ಎಂಜಲನ್ನು ತಿನ್ನುವಂಥ ಪರಿಸ್ಥಿತಿ ನಿಜವಾದ ಭಕ್ತರಿಗೆ ಬಂದಿದೆಯಾ ಆತನಿಗೆ? ಬಂದಿದೆ. ದೇವರು ಯಾಕೆ ಈ ಸನ್ನಿವೇಶ ತೋರಿಸ್ತಾ ಇದ್ದಾರೆ ಅಂದ್ರೆ, ಒಂದು ವೇಳೆ ದೇವರ ನಿಮಿತ್ತ ನೀನು ನಷ್ಟಪಟ್ಟರು, ಕಷ್ಟಪಟ್ಟರು, ನಿನ್ನ ದೇಹವೆಲ್ಲ ಹೀನ ಸ್ಥಿತಿಗೆ ಹೋದರು ಯೋಬನ ಹಾಗೆ, ದೇವರನ್ನು ನೀನು ಅಲ್ಲಗಳೆಯಬಾರದು ಅನ್ನುವಂಥ ವಿಷಯಕ್ಕೋಸ್ಕರ ಈ ಸನ್ನಿವೇಶಗಳನ್ನು ತೋರಿಸ್ತಾ ಇದ್ದಾರೆ ದೇವರು ನಮಗೆ. ಏಂತಕ್ಕಿಟ್ಟಿದ್ದಾರೆ ಈ ಸನ್ನಿವೇಶ ನಮ್ಮ ಮುಂದೆ ಹೇಳಿ? ಆಲೋಚನೆ ಮಾಡಿ ಒಂದ್ಸಾರಿ, ಆಲೋಚನೆ ಮಾಡಿ. ಏಂತಕ್ಕಿಟ್ಟಿದ್ದಾರೆ? ಒಂದು ವೇಳೆ ಇಂಥ ಹೀನ ಸ್ಥಿತಿ, ಲಾಜರನು ಬಂದಂಥ ಹೀನ ಸ್ಥಿತಿ ನೀನು ಬಂದರೂ ನೀನು ಭಯ ಪಡಬೇಡ, ಸತ್ತ ನಂತರ ನಿನಗೆ ಪರಲೋಕ ಇದೆ. ನಿನ್ನ ಹಣ ನೋಡಿನೋ ನಿನ್ನ ಆಸ್ತಿ ನೋಡಿನೋ ದೇವರು ಜನರು ಆಶೀರ್ವಾದಿಸಲ್ಪಟ್ಟಿರುವಂತ ಇವ್ರು ಹೇಳ್ಬೋದು. ಯಾಕಂದ್ರೆ ಇವ್ರ ಅಜ್ಞಾನಿಗಳು, ಬೈಬಲ್ ಓದಲ್ಲ ಇವರು. ಬೈಬಲ್ ಓದಿದ್ರು ಇವ್ರಿಗೆ ಅರ್ಥ ಆಗೋದಕ್ಕೆ ಇವ್ರ ಫ್ರೆಂಡ್ ಅವನಲ್ಲ, ಕ್ಲೋಸ್ ಫ್ರೆಂಡ್ ಸೈತಾನ್ ಬಿಡಲ್ಲ ಅವನು. ಬೈಬಲ್ ಓದ್ರು ಅರ್ಥ ಆಗ್ಬಾರ್ದು ಇವ್ರಿಗೆ. ಹೆಂಗ್ ಮರಳು ಮಾಡಿದೆ ನೋಡಿ, ಒಬ್ಬ ಯಜಮಾನ ಒಬ್ಬ ಆಳು ಇಬ್ಬರ ಯಜಮಾನನ ಸೇವಿಸಲ್ಲ ಅನ್ನೋ ಮಾತೇ ಅರ್ಥ ಆಗಲ್ಲ. ಒಂದ್ ವೇಳೆ ಅರ್ಥ ಆದ್ರೂ ಅದನ್ನು ನಿಭಾಯಿಸಲ್ಲ, ಅರ್ಥ ಆದ್ರೂ ಅರ್ಥ ಆಗದಿರೋ ಥರ ನಾಟಕ ಮಾಡ್ತಾ ಇರ್ತಾರೆ.
ಮತ್ತೆ ಮಾತೆಲ್ಲ, ಪ್ರಾರ್ಥನೆ ಎಲ್ಲ, ಮತ್ತೆ ವಾಕ್ಯ ಸಂದೇಶ ಎಲ್ಲ ಕೇವಲ ಭೌತಿಕವಾದ ಆಶೀರ್ವಾದನೆ. ಇಲ್ಲಿ ದೇವರು ಆಶೀರ್ವಾದನ ಕುರಿತು ಎಂತ ಭಯಂಕರವಾಗಿ ಉಗಿದಾರೆ ಅಂದ್ರೆ, ನೀನು ಐಶ್ವರ್ಯವಂತನು ಬರ್ತಾನೆ ಬೇರೆ, ಒಳ್ಳೆ ಬೋಧಕನೇ, ನಾನು ನಿತ್ಯ ಜೀವ ಪಡ್ಕೋಬೇಕಂದ್ರೆ ಏನ್ ಮಾಡ್ಬೇಕು ಅಂದಾಗ ಏನಂತಾರೆ? 10 ಆಜ್ಞೆಗಳಲ್ಲಿ ಹೇಳ್ತಾರೆ. ಎಲ್ಲ ಹೇಳಿದಾಗ ಎಲ್ಲ ಪಾಲಿಸದನ ಆತನು ಎಷ್ಟು ಒಳ್ಳೆ ಭಕ್ತನಿರ್ಬೋದು ಯೋಚನೆ ಮಾಡಿ. ನಿಜವಾಗ್ಲೂ ಪ್ರಿಯರೇ, ಈ ಥರ ಭಕ್ತನು ನಿಜವಾಗ್ಲೂ ಸಿಗೋದು ಬಹಳ ಕಷ್ಟ ಪ್ರಿಯರೇ. ಎಲ್ಲ ಪಾಲಿಸ್ಕೊಂಡ್ ಬಂದಿದ್ದಾನೆ. ತಂದೆ ತಾಯಿನ ಸನ್ಮಾನಿಸಿದಾನೆ, ವ್ಯಭಿಚಾರ ಮಾಡಿಲ್ಲ, ಕಳ್ತನ ಮಾಡಿಲ್ಲ, ಸುಳ್ಳು ಹೇಳಿಲ್ಲ, ನೆರೆಯವನ ಹೆಂಡತಿನ ಕೆಡಿಸಿಲ್ಲ, ಇದಕ್ಕೆಲ್ಲದಕ್ಕೂ ಮಾಡ್ಕೊಂಡ್ ಬಂದಿದ್ದಾನೆ. ಏನ್ರಿ ಪ್ರಿಯರೇ, ಯೇಸು ಕ್ರಿಸ್ತ ನಮಗೆ ಇದು ಎಲ್ಲವಕ್ಕೂ ನಾನು ನಡ್ಕೊ ಬರ್ತಾ ಇದ್ದೀನಿ ಅಂದಾಗ ಯೇಸು ಸ್ವಾಮಿ ಅದ್ರಲ್ಲಿ ಏನಾದ್ರು ಇವ್ನು ತಪ್ಪು ಮಾಡಿದ್ರೆ ಹೇಳ್ತಾ ಇದ್ರಲ್ಲ, ಏ ನೀನು ಇಂಥ ವಿಷಯದಲ್ಲಿ ಬಿದ್ದಿದ್ಯಾ ಅಂತ. ಎಲ್ಲಾದ್ರೂ ಮಾಡ್ಕೊಂಡ್ ಬಂದೀನಿ. ಕೇವಲ ಒಂದೇ ಒಂದು ಲಾಸ್ಟ್ನೇದ್ರಲ್ಲಿ ಏನಾಗಿದೆ ಅಂದ್ರೆ, ನಿನ್ನ ಆಸ್ತಿ ಐತಲ್ಲ ಅದನ್ನು ಮಾರಿ ನನಗೆ ಬೇಡ ಅಪ್ಪ, ನಾನು ಐಶ್ವರ್ಯವಂತನು, ನಾನು ಇನ್ನೇನು ನಿನ್ನ ಜೊತೆ ನಿನ್ ಥರ ಇರ್ಬೇಕಂತ ಈ ಲೋಕಕ್ಕೆ ಬಂದಿದ್ದೀನಿ, ನಿನ್ ಥರ ನೀನು ಹೇಗಿದೆಯೋ ಹಾಗಿದ್ದು ನಾನು ತೋರಿಸ್ಬೇಕು ಅಂತ ಬಂದಿದ್ದೀನಿ. ಆಹಾರ ತಗೊಳಕ್ ನನ್ನ ಹತ್ರ ಕಾಸಿಲ್ಲ, ಪಕ್ಷಿಗಳಿಗೆ ಗೂಡುಗಳಿವೆ, ನನ್ನ ಹತ್ರ ಇವು ತಲೆ ಇಡುವಷ್ಟು, ಮನುಷ್ಯ ಕುಮಾರನಿಗೆ ತಲೆ ಇಡುವಷ್ಟು ಜಾಗ ಇಲ್ಲ ಅಂತ ನಾವು ನೋಡಿದ್ವಿ ಪ್ರೇರೆ. ಮತ್ತಾಯ 8:20 ಹೇಳಿದೆ, ಹಾರಾಡುವ ಪಕ್ಷಿಗಳಿಗೆ ಗೂಡುಗಳಿವೆ, ಆದರೆ ಮನುಷ್ಯ ಕುಮಾರನಿಗೆ ತಲೆ ಇಡಿಸು ಮಲಗಷ್ಟು ಜಾಗ ಇಲ್ಲ, ಮನೆ ಇಲ್ಲ. ಪಾಪ ಆತನಿಗೆ ಮನೆ ಇಲ್ಲ, ಮಠ ಇಲ್ಲ, ಏನೂ ಇಲ್ಲ, ಆದ್ರೂ ಬದುಕಿ ತೋರಿಸಿದ್ದಾನೆ. ಮನೆ ಇಲ್ಲ ಅಂದ್ರೆ ಮರೆಯಳನ್ ಮನೆ ಇಲ್ಲ, ಯೋಸೆಫನ್ ಮನೆ ಇಲ್ಲ ಅಂತ ಅನ್ಕೋಬೋದು ನೀವು ಅನ್ಬೋದು. ಅಲ್ಲೆಲ್ಲ ಚುಚ್ಚಿ ಚುಚ್ಚಿ ಮಾತಾಡೋರೆ ಅವ್ರ ಅಣ್ಣ ತಂದಿರಲ್ಲ. ಇವನು ಪರಿಶುದ್ಧನಾಗಿ ಹುಟ್ಬಿಟ್ಟಿದ್ದಾನೆ, ನಮ್ಮ ತಾಯಿಗೆ ಇವನ ಮೇಲೆ ಪ್ರೀತಿ ಜಾಸ್ತಿ, ಇವನು ಪರಿಶುದ್ಧನು ಅಂತ ಯೋಸೆಫನಿಗೆ ಹೆಂಗೆ ಅವ್ರ ಅಣ್ಣ ತಂದಿರು ಹಿಂಸೆ ಕೊಡ್ತಾ ಇದ್ರು, ಆ ರೀತಿ ಯೇಸು ಪ್ರಭುಗೂ ಕೂಡ ಹಿಂಸೆ ಇತ್ತು ಪ್ರಿಯರೇ. ಬೈಬಲ್ ಓದಿದ್ರೆ ಅರ್ಥ ಆಗುತ್ತೆ, ಅಥವಾ ಯಾರಾದ್ರೂ ಅರ್ಥ ಮಾಡೋರು ಹೇಳಿದ್ರೆ ಅದನ್ನ ನೋಡೋದು ಕೇಳೋದು ಅರ್ಥ ಮಾಡ್ಕೋಬೋದು ಅಲ್ವಾ? ಅಂದ್ರೆ ಪ್ರೇರೆ, ನಿಜವಾದ ಭಕ್ತರಿಗೆ ಹಿಂಸೆ ಇದೆ ಪ್ರೇರೆ, ಸತ್ಯವಾದ ಮಾತು. ಭೋಗ ಪುರುಷನ ಕಥೆ ಏನಾಗಿದೆ ಪ್ರೇರೆ? ನೋಡಿ 22, ಹೀಗಿರುವಲ್ಲಿ ಸ್ವಲ್ಪ ಕಾಲದ ಮೇಲೆ ಆ ಭಿಕ್ಷಾಗಾರನು ಸತ್ತನು, ಐಶ್ವರ್ಯವಂತನು ಸತ್ತನು ಪ್ರೇರೆ. ಇಬ್ಬರು ಸತ್ತರು. ಸತ್ತ ನಂತರ ಹೋದಂಥ ಸ್ಥಳ ಯಾವುದು ಯೋಚನೆ ಮಾಡಿ. ಬದುಕಿದ್ದಾಗ ಎಲ್ಲ ಭ್ರಮೆಲಿರ್ತೀವಿ ನಾವು, ಭ್ರಮೆಲಿರ್ತೀವಿ. ಸತ್ತ ನಂತರ ಇರುವಂಥ ಸ್ಥಿತಿ ಐತಲ್ಲ, ಅದು ರಿಯಲ್ ಫ್ಯಾಕ್ಟು. ಪ್ರಾರಂಭ ಅಲ್ಪವಾದರೂ ಅಂತ್ಯವು ಸಂಪೂರ್ಣ ಪ್ರೇರೆ, ಅದು ಸಂಪೂರ್ಣವಾದಂಥದ್ದು. ಅದು ಅವಾಗ ಗೊತ್ತಾಗುತ್ತೆ ನೀನು ಆಶೀರ್ವಾದಕ್ಕೆ ಪಾತ್ರನೋ ಶಾಪಗ್ರಸ್ತನೋ ಅಂತ. ಯಾವಾಗ ಗೊತ್ತಾಗುತ್ತೆ ಹೇಳಿ? ಸತ್ತ ನಂತರ ಗೊತ್ತಾಗುತ್ತೆ ಅದ್ರ ಪರಿಸ್ಥಿತಿ ಏನಂತ. ಬದುಕಿದಾಗ ಏನೂ ಗೊತ್ತಾಗಲ್ಲ ಮನುಷ್ಯನು. ಪ್ರಸಂಗ 9:3 ಏನ್ ಹೇಳ್ತಾರೆ ಅಂದ್ರೆ, ಇದಲ್ಲದೆ ನರವಂಶದವರ ಮನಸ್ಸಿನಲ್ಲಿ ಕೆಟ್ಟತನವು ತುಂಬಿದೆ, ಅವರು ಬದುಕಿರುವ ತನಕ ಮರಳುತನವು ಅವರನ್ನು ಹಿಡಿದಿರುವುದು, ಆಮೇಲೆ ಪ್ರೇತ ಲೋಕವೇ ಗತಿ. ಬದುಕಿರುವ ತನಕ ಮರಳುತನ, ನಾನು ಹೀಗೆ ಇರ್ತೀನಿ, ನಾನು ಭೋಗಗಳನ್ನೆಲ್ಲ ಅನುಭವಿಸ್ಬೇಕು, ಅನೇಕರ ಹೆಂಡತಿಯನ್ನು ನಾನು ಅನುಭವಿಸ್ಬೇಕು, ಅನೇಕ ಆಸ್ತಿಗಳನ್ನು ಅನುಭವಿಸ್ಬೇಕು ಅಂದ್ಕೊಂಡು ಈ ಲೋಕದಲ್ಲಿ ಬಡವರನ್ನು, ದಿಕ್ಕಿಲ್ಲದವರನ್ನು ಪರಾಮರ್ಶಿಸದೇ ಇದ್ರೆ ಸತ್ತ ನಂತರ ಭಿಕಾರಿ ಆಗುತ್ತೇವೆ. 25ನೇ ವಚನ. ಸತ್ತ ನಂತರ ಹೋಗ್ತಾನೆ ಪ್ರಿಯರೇ. ಎಲ್ಲಿ ಹೋಗಿದ ತಕ್ಷಣ ಗೊತ್ತಾಗುತ್ತೆ, ಅಬ್ರಹಾಮನನ್ನು ನೋಡಿದ ತಕ್ಷಣ ಗೊತ್ತಾಗುತ್ತೆ, ಈತನು ಅಬ್ರಹಾಮನು ನಂಬಿಕೆಗೆ ಮೂಲ ಪುರುಷನು, ಅಂದ್ರೆ ದೇವರ ಮಗನು ಪ್ರಿಯರೇ. ಈತನು ನಂಬಿಕಸ್ಥನು, ಈತನು ನಮ್ಮ ಹಾಗೆ ಚರ್ಚ್ಗೆ ಹೋಗೋನೇನು, ಯೆಹೋವನನ್ನು ಆರಾಧಿಸುವನೇನು ಅಲ್ವಾ? ಹಾಗೇ ಇದೆಯಲ್ಲ ಪ್ರಿಯರೇ, ನೋಡಿದ ತಕ್ಷಣ ಸತ್ತಿದ ತಕ್ಷಣ ಗೊತ್ತಾಗುತ್ತೆ. ಸತ್ತ ನಂತರ ಫುಲ್ಲು ಕ್ಲಿಯರ್ ಆಗಿ ಅರ್ಥ ಆಗ್ಬಿಡುತ್ತೆ ಫಿಲಮ್ ನಮಗೆ. ಸತ್ತ ನಂತರ ಬದುಕಿದಾಗ ಮರಳುತನವು ನಮ್ಮನ್ನು ಹಿಡಿದೈತೆ, ಸ್ಟೋರಿಗಳು ನಮ್ಗೆ ಅರ್ಥ.